ಓಕೆ, ಇವಾಗ ಅಂಬ್ಲಿ ಮಾಡಿಕೊಟ್ಟಿದ್ದಾರೆ ನಮ್ಮಮ್ಮ. ಸೊ ನೆನ್ನೆ ಮುದ್ದೆ ಮಾಡಿಸ್ಬಿಟ್ಟಿದ್ದೆ ನಮ್ಮಮ್ಮಂಗೆ, ಅದಕ್ಕೆ ನಮ್ಮಮ್ಮ ಅಂಬ್ಲಿ ಕೊಟ್ಟವ್ರೆ, ಮಾಡಿಕೊಟ್ಟಿದ್ದಾರೆ ಅಂಬ್ಲಿ. ಅಮ್ಮ ಚೆನ್ನಾಯ್ತಮ್ಮ. ಆ್ಯಕ್ಚುಲಿ ಬಿಸಿಲಿಗೆ ತಣ್ಣಗಿರುತ್ತೆ ಮತ್ತು ಹೀಟಿರಲ್ಲ, ಕೋಲ್ಡು. ಅದಕ್ಕೆ ಇದು ಕುಡೀರಿ, ಚೆನ್ನಾಗಿರುತ್ತೆ. ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಎಲ್ಲ ಹಾಕಿ ಮಾಡಿಕೊಟ್ಟವ್ರೆ. ಸೊ ಚೆನ್ನಾಗಿದೆ. ಓಕೆ, ಇವಾಗ ನಮ್ಮದು ಜೇನು ಸಿನಿ ವರ್ಲ್ಡು. ಸೊ ಯಾರ್ಯಾರು ಬುಕ್ಕಿಂಗ್ಸ್ ಮಾಡ್ಕೊತೀರಾ, ಸೊ ಇದರಲ್ಲಿ ಸ್ಕ್ರೀನಲ್ಲಿ ನಂಬರ್ ಹಾಕಿರ್ತೀನಿ. ಸೊ ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ಓಕೆ ಓಕೆ, ನಮ್ಮಮ್ಮ ಏನು ಮಾಡ್ತಾವ್ರೆ? ಯಾಕಮ್ಮ ಹಂಗೆ ಹೆದ್ರಿಕೆ? ಹಾಂ, ಏನು ಮಾಡ್ತಿದ್ಯಮ್ಮ?
ಸೊಪ್ಪು ಸಾರು ಮಾಡ್ತಾಯಿದ್ದೀನಿ ಕಣ.
ಸೊಪ್ಪು ಸಾರು ಮಾಡುತ್ತಿದ್ದಾರೆ. ಅದೇನಕ್ಕೆ ಟೊಮೊಟೊ?
ಅದು ಏನಕ್ಕೂ ಬೇಕು, ಸಾಂಬಾರು.
ಏನು ಕೇಳು, ಸಾಂಬಾರ್ಗೆ ಹಾಕೋಕ್ಕೇನಾ?
ಸಾಂಬಾರು
ಓಕೆ, ಇವಾಗ ನಮ್ಮಮ್ಮ ಬೆಳಿಗ್ಗೆ ಬೆಳಿಗ್ಗೆ ಮಸೊಪ್ಪು ಸಾರು ಮತ್ತು
ಮುದ್ದೆ.
ಮುದ್ದೆ ಮಾಡವ್ರೆ. ಸೊ ಈ ಕಡೆ ನೋಡಿ ನಮ್ಮ ಡ್ಯಾಡಿ ಬೆಳಗ್ಗೆ ಏನು ತಿಂತಾರೆ ಅಂತ.
ಮಟನ್ ಬಿರಿಯಾನಿ ಮೇಡಮ್ ತಂದ್ಕೊಟ್ಟಿದ್ದು.
ನಾವು ನೆನ್ನೆ ತಂದು ಕೊಟ್ಟಿದ್ನ ಇವತ್ತು ತಿಂತವ್ರೆ. ತಿನ್ನು ತಿನ್ನು.
ತಿನ್ಬೇಕು ಅಂತ ಇಟ್ಕೊಂಡಿದ್ದೆ, ಮರ್ತೋಗ್ಬಿಟ್ಟಿದ್ದೆ.
ಸೋಮವಾರ ಅಲ್ವಾ ನಿನ್ನೆ, ಅದಕ್ಕೆ ಅವ್ರು ತಿಂದಿಲ್ಲ. ಇವತ್ತು ಮಂಗಳವಾರ ತಿಂತವ್ರೆ. ಚೆನ್ನಾಯ್ತಾ? ಒಳ್ಳೆ ಪೀಸ್ಗಳು ಬಿದ್ದವೆ,
ಚೆನ್ನಾಗಿದೆ, ಪೀಸ್ಗಳು ಚೆನ್ನಾಗಿದೆ.
ತಿನ್ನು.
ನಂದು ಪ್ಯಾನ್ ಕಾರ್ಡ್ ಬಂತು. ಪ್ಯಾನ್ ಕಾರ್ಡ್ ಮುಂಚೆ ಇರಲಿಲ್ವಾ ಅಂತ ಏನಲ್ಲ, ಇತ್ತು. ಬಟ್ ಅದರಲ್ಲಿ ಸ್ವಲ್ಪ ಏನು ನಂದು ಅರ್ಜುನ್ ಆರ್, ಅವ್ರು ಏನು ಮಾಡಿದ್ರು ಹಳೇದ್ರಲ್ಲಿ ಆರ್ ಅರ್ಜುನ್ ಅಂತ ಹಾಕಿದ್ರು. ಆಧಾರ್ ಕಾರ್ಡಲ್ಲಿ ಅರ್ಜುನ್ ಆರ್ ಕರೆಕ್ಟ್ ಐತೆ, ಮಾರ್ಕ್ಸ್ ಕಾರ್ಡಲ್ಲಿ ಅರ್ಜುನ್ ಆರ್ ಕರೆಕ್ಟ್ ಐತೆ, ಪ್ಯಾನ್ ಕಾರ್ಡಲ್ಲಿ ಆರ್ ಅರ್ಜುನ್ ಅಂತ ಇತ್ತು.
ಸೊ ನಮ್ಮ ಶಿಷ್ಯ ಇವತ್ತು ಇದಕ್ಕೆ ಹೋಗಿಲ್ಲ, ಸಮ್ಮರ್ ಕ್ಯಾಂಪ್ ಇವತ್ತು ಹಾಲಿಡೇ, ಅದಕ್ಕೆ
ಸಮ್ಮರ್ ಕ್ಯಾಂಪು ಇವತ್ತು ಮೇ ಫಸ್ಟ್ ಅಲ್ಲ. ಸೊ ಎಲ್ಲ ಪೇರೆಂಟ್ಸೂ ಪಾಪ ಅವ್ರಿಗೂ ಫ್ರೀ ಇರುತ್ತೆ, ಮಕ್ಕಳನ್ನ ಕರ್ಕೊಂಡು ಆರಾಮಾಗಿ ಹೋಗಿ ಬರಲಿ ಅಂದ್ಬಿಟ್ಟು ರಜಾ ಕೊಟ್ಟಿದ್ದೀನಿ.
ಕಾರ್ಮಿಕರ ದಿನಾಚರಣೆ.
ರಜಾ ಅಂದರೆ ಅವರೇ ಕೇಳಿದ್ರು, ಎಷ್ಟೊಂದು ಜನ ಸಮ್ಮರ್ ಕ್ಯಾಂಪಲ್ಲಿ ಕೇಳಿದ್ರು, ಸರ್ ನಾಳೆ ಒಂದಿನ ಬೇಡ ಒಂದಿನ ಬೇಡ ಅಂತ. ಅದಕ್ಕೋಸ್ಕರ ರಜಾ ನಾನು ರಜಾ ಕೊಡಬೇಕು ಅನ್ನೋ ಪ್ಲ್ಯಾನಲ್ಲೇ ಇರಲಿಲ್ಲ.
ನಮ್ಮ ಶಿಷ್ಯನಿಗೂ ಇವತ್ತು ರಜಾ.
ಯಾರಿಗೋ
ನಿನಗೆ.
ಕಾರ್ಮಿಕ ನಾನು.
ಹ್ಞೂ
ಸೊ ಪ್ಯಾನ್ ಕಾರ್ಡ್ ಬಂತು, ತೋರಿಸಲ್ಲ. ಸೊ ಪ್ಯಾನ್ ಕಾರ್ಡ್ ಬಂದಿದೆ, ಇದು ಖುಷಿ ವಿಚಾರ. ಈಗ ಆಧಾರ್ ಕಾರ್ಡ್ ಪ್ಯಾನ್ ಕಾರ್ಡ್ನ ನಾನು ಲಿಂಕ್ ಮಾಡಿಸ್ಬೇಕು.
ಹ್ಞೂ
ಆಮೇಲೆ ನೋಡೋಣ, ಅದು ನಾನೇ ನೋಡ್ತಾ ಇದ್ದೀನಿ ವಿಡಿಯೋದಲ್ಲಿ ಹೆಂಗೆ ಲಿಂಕ್ ಮಾಡೋದು ಅಂತ. ಆದರೆ ನಾನೇ ಲಿಂಕ್ ಮಾಡ್ತೀನಿ, ಇಲ್ಲಾಂದರೆ ಸೈಬರ್ಗೆ ತಗೊಂಡೋಗಿ ಲಿಂಕ್ ಮಾಡಿಸ್ತೀನಿ.
ಹ್ಞೂ ಅದೇ ಅಮರ್
ಅಮರ್ಗೆ ಬರಲ್ಲ ಅಲ್ಲ, ಬರುತ್ತೆ, ಆದರೆ ಅವನು ಬ್ಯಾಂಕ್ಗೆ ಕಳಿಸ್ತಾನೆ ಡೈರೆಕ್ಟು ಅಮೌಂಟ್ ಪೇ ಮಾಡೋದಕ್ಕೆ.
ರಾಜ ವಿಸ್ಕಿ ಹೊಡೆದ್ಬಿಟ್ಟು ಹ್ಞೂ
ಇಲ್ಲಿ ಇನ್ನೊಬ್ಬ ನನ್ನ ಫ್ರೆಂಡ್ ಒಬ್ಬ ಅವರೇ, ಒಬ್ಬ ಅಂತ ನಮ್ಮ ಫ್ರೆಂಡ್ ಒಬ್ಬರು ಅವರೇ, ಅವರು ಡೈರೆಕ್ಟ್ ಅವರೇ ಏನು ಲಿಂಕ್ ಮಾಡಿಬಿಡ್ತಾರೆ ಪೇ ಮಾಡಿ ಆನ್ಲೈನಲ್ಲೇ. ಓಕೆ, ನಮ್ಮ ಜಿಗ್ಗಿ ತಾಯಿ ಆದ್ಲು. ಈಗ 3 ಮರಿ ಹಾಕಿದೆ, ಫುಲ್ ಕ್ಲೀನ್ ಮಾಡ್ತಿದೆ ಈಗ. ಇನ್ನೂ 2 ಮರಿ ಇರ್ಬೋದು ಅಲ್ಲ ನಿತಿನ್? ಇನ್ನೂ 2 ಮರಿ ಇದೆ ಹೊಟ್ಟೆ ಒಳಗೆ. ಸೊ ನೋಡೋಣ ಇನ್ನೂ ಎಷ್ಟು ಮರಿ ಆಗುತ್ತೆ ಅಂತ, ಆಮೇಲೆ ಒಟ್ಟಿಗೆ ಫೈನಲಾಗಿ ತೋರಿಸ್ತೀನಿ ನಿಮಗೆ.
ಓಕೆ, ಇವಾಗ ಟೈಮ್ ಬಂದು 7:30ನಾ?
7:35.
7:35 ಆಗಿದೆ. ಸೊ ಟೋಟಲ್ಲು ನಮ್ಮ ಜಿಗ್ಗಿ 6 ಮರಿ ಹಾಕಿದ್ದಾಳೆ. ನಾವು ಅಂದ್ಕೊಂಡೇ ಇರಲಿಲ್ಲ, ಮ್ಯಾಕ್ಸಿಮಮ್ 4 ಅಂದ್ಕೊಂಡಿದ್ವಾ?
4 ಇಲ್ಲ 3.
4 ಇಲ್ಲ 3. ಸೊ ಮಕ್ಕಳು ಮತ್ತು ತಾಯಿ ಇಬ್ಬರು ಆರೋಗ್ಯವಾಗಿದ್ದಾರೆ. ಸೊ ನೋಡಿ ಇಲ್ಲಿದ್ದಾಳೆ. ಓಕೆ, ಅವಳು ಕಕ್ಕ ಮಾಡ್ತಿದ್ದಾಳೆ, ಆಡಲಿ. ಇಲ್ಲಿ ಮಕ್ಕಳುಗಳು ಆರಾಮಾಗಿದ್ದಾರೆ.
ಅಯ್ಯೋ, ಅವಳಿಗೆ ಆ ಜಾಗ ಫುಲ್ ನೋವಿಗೆ.
ಸೊ ಇವಾಗ ಪಾಪ ನೋವಿಗೆ ಅವಳು ಇದು ಮಾಡ್ತಿದ್ದಾಳೆ. ಓಕೆ, ಇವಾಗ ಇದು ಎಲ್ಲ ಮರಿಯೆಲ್ಲ ಆಯಿತು.
2 kg ಮಾಡೋರು ನೋಡು.
ಹಾಂ,
2 kg ಬಯಲು ತೋರಿಸ್ತೀನಿ. ಈಗ ಎಷ್ಟು ಮಾಡಿದೆ?
ಒಂದು ನಿಮಿಷ ಇರಿ. ಮಾಡೋಳೆ ಅಂದಲ್ಲೋ. ಅಯ್ಯೋ ಪಾಪ.
ಇದೇ ತಾಯಿ.
ಜಿಗ್ಗಿ ಇವಳೆ ತಾಯಿ. ಜಿಗ್ಗಿ ಇಲ್ಲಿ ನೋಡಮ್ಮ. ಜಿಗ್ಗಿ ಓಕೆ, ಇನ್ನು ನಾವು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತೀವಿ. ಆಮೇಲೆ ಮರಿಯೆಲ್ಲ ಆದಮೇಲೆ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು. ನಾನು ನಿತಿನ್ ಆ್ಯಕ್ಚುಲಿ ಹೆವಿ ನಿದ್ದೆನೇ ಮಾಡಿಲ್ಲ ಅವನು.
ಓಕೆ, ನಾವು ಒರಾಯನ್ ಮಾಲ್ಗೆ ಬಂದಿದ್ದೀವಿ. ಏನಕ್ಕೆ ಒರಾಯನ್ ಮಾಲ್ಗೆ ಬಂದಿದ್ವಿ ಅಂದರೆ ಒಂದು ಕ್ಯಾಮ್ರಾ ತೊಗೋಬೇಕಿತ್ತು. ಕೆನಾನು ಅಥವಾ ಸೋನಿ ಯಾವ್ದಾನ ತೊಗೊಳ್ಳೋಣ ಅಂತ ಬಂದಿದ್ವಿ. ಸೊ ಸ್ಟಾಕ್ ಇಲ್ಲ ಅಂತ ಅಂದರು. ಇನ್ನೇನು ಮಾಡೋದು ಅಂದ್ಬಿಟ್ಟು ಒರಾಯನ್ ಮಾಲ್ ಆಚೆ ಬಂದ ತಕ್ಷಣ ಅಲ್ಲಿ ಏನೇನೋ ಸ್ಟಾಲ್ಗಳು ಇಟ್ಕೊಂಡಿದ್ರು. ಸೊ ಅಲ್ಲಿ ಪ್ಲೇ ಆಟ ಆಡೋದೆಲ್ಲ ಇತ್ತು, ಮತ್ತು ತಿನ್ನೋದು ಇತ್ತು.
ಕರುನಾಡು ಸ್ವರ್ಗದ ಸೀಮೆ, ಕಾವೇರಿ ಹುಟ್ಟಿದ ನಾಡು. ಕಲ್ಲಲ್ಲಿ ಕಲೆಯನು ಕಂಡ ಬೇಲೂರ ಶಿಲ್ಪದ ಬೀಡು, ಬಸವೇಶ್ವರ ನನ್ನ ಪಂಪರ ಕವಿವಾಣಿಯ ನಾಡು. ಇದೇ ನಾಡು ಇದೇ ಭಾಷೆ ಎಂದೆಂದೂ ನನ್ನದಾಗಿರಲಿ. ಎಲ್ಲೇ ಇರಲಿ ಹೇಗೆ ಇರಲಿ, ಕನ್ನಡವೇ ನಮ್ಮ ಉಸಿರಲ್ಲಿ. ಇದೇ ನಾಡು ಇದೇ ಭಾಷೆ ಎಂದೆಂದೂ ನನ್ನದಾಗಿರಲಿ. ಏಳೇಳು ಜನುಮವೇ ಇರಲಿ, ಈ ಮಣ್ಣಲ್ಲಿ ನಾನು ಹುಟ್ಟುವೆ.
ಇವಾಗ ಇದೊಂದೇನೋ ಅಂದ್ರಪ್ಪ, ಅದು ಹೆಸರೇ ಗೊತ್ತಾಗ್ತಾ ಇಲ್ಲ.
ರಬಡಿ,
ಏಯ್, ಅದು ರಬಡಿ ಅಲ್ಲ ಇದು, ಅದೇನದು?
ಇದು ದೈಪುರಿ.
ಹಾಂ, ದಹಿ ಪುರಿ. ಅವ್ನು ಮಾಡಿದ್ದು ನೋಡಿದ್ರೆ ನನಗೆ ತಿನ್ನೋಕ್ಕೆ ಮನ್ಸು ಬರಲಿಲ್ಲ, ಹಂಗೆ ಮಾಡವನೆ ನಡಿಯಲ್ಲ. ಓಕೆ, ಇವಾಗ ಅಲ್ಲೋಗಿ ಕುತ್ಕೊಂಡು ತಿನ್ನೋಣ ಬನ್ನಿ. ಸಡನ್ನಾಗಿ ಬಂದ್ವಿ ನಾವು ಓರಿಯನ್ ಮಾಲ್ಗೆ, ಏನೋ ಕ್ಯಾಮ್ರಾ ನೋಡೋಣ ಅಂತ ಬಂದಿದ್ದು. ಸೊ ಇಲ್ಲಿ ಆಗಿರೋದು ವಿಷಯನೇ ಗೊತ್ತಿಲ್ಲ ನಮಗೆ, ಅದಕ್ಕೆ ಬಂದಿದ್ದೀವಿ ಇಲ್ಲಿ. ಹೋಗೋಣ ನೋಡೋಣ.
ಓಕೆ, ಈಗ ಟೇಸ್ಟ್ ಮಾಡೋ ಸಮಯ. ಮೆತ್ತ ಮೆತ್ತಗಾಗ್ಬಿಟ್ಟೈತೆ ಅಲ್ಲಿಂದ ತರಷ್ಟಕ್ಕೆ.
ಚೆನ್ನಾಗಿದ್ಯಾ?
ಇದೆಲ್ಲ ಶಾಪ್ ಬಂದ್ಬಿಟ್ಟು ನಾರ್ತ್ ಇಂಡಿಯನ್ಸ್ ಇಟ್ಟಿರೋದಿಲ್ಲ. ಅವ್ರು ಇದೆಲ್ಲ ಮಾಡೋದ್ರಲ್ಲಿ ಫೇಮಸ್.
ಮೈಕ್ ಇಲ್ಲ ಜೋರು.
ಅವ್ರು ಇದೆಲ್ಲ ಮಾಡೋದ್ರಲ್ಲಿ famous north Indians.
Okay, next ಇದೇನಿದು?
ಅದೇ ಇದು
ಅದೇನೋ ಗೊತ್ತಿಲ್ಲಪ್ಪ, ಅದೇನು ಅಂತ ಅದೇ ಯಾವಾಗಲೇ ತೋರ್ಸಿದ್ನಲ್ಲ ಅದೇ ಇದು, ಇದೇನು ಅಂತಾನೆ ಗೊತ್ತಿಲ್ಲ.
ಏನೋ ತಿನ್ಬೇಕು ಅನ್ನಿಸ್ತು.
ಚೆನ್ನಾಯ್ತಾ?
ಅದೇ
ಬೇಗ ಹೇಳು, ಮಲಿತಾನೆ.
ಸಮೋಸಾಗೆ ಮೊಸರು ಹಾಕಿ ಸ್ವೀಟ್ ಹಾಕಿ ಎಲ್ಲ ತಿಂದ್ರೆ ಹೆಂಗಿರುತ್ತೆ ಹಂಗಿದೆ. ಬಟ್ ಇದು ಸಮೋಸ ಅಲ್ಲ, ಬೇರೆ ಏನೋ ಚಾಟು.
ಸಮೋಸಾಗೆ ಅದು ಇದು ಹಾಕಿ ಏನಾದ್ರೆ ಆಗುತ್ತೆ ಅದಾಗುತ್ತಂತೆ ಹಂಗೆ ಹೇಳ್ತಾವನೆ. ಆದ್ರೆ ವಾಯ್ಸ್ ಕೇಳಿಸುತ್ತಾ ಇಲ್ವೋ ಗೊತ್ತಿಲ್ಲ. ನಮ್ಮ ಜೊತೆ ನಿತಿನನು ಬಂದವನೆ. ಅವನಿಗೆ ಕೆಲಸದ ಒತ್ತಡ, ಎಲ್ಲಂದ್ರೆ ಅಲ್ಲಿ ಲ್ಯಾಪ್ಟಾಪ್ ಇಟ್ಕೊಂಡು ಕುತ್ಕೊಂತಾನ ಅವನು. ಅವ್ನ ಕೆಲಸ ಹಂಗೆ ಆಗೋಗಿದೆ ಪಾಪ. ಓಕೆ, ಇವಾಗ ಅವರಿಬ್ರು ತಿಂದು ಮಜಾ ಮಾಡ್ತಾರೆ. ನಾನು ಸೈಡಲ್ಲಿ ಕುತ್ಕೊಂಡು ಅವ್ರನ್ನ ನೋಡ್ತಾ ಇರ್ತೀನಿ.
ವೇಣು ಎಂಜಿನ್ ಸುರ್ಸ್ಕೊಂಡು ನೋಡ್ತಾ
ಇಲ್ಲ, ನಾನು ಹೊಟ್ಟೆ ತುಂಬ ಇದೆ, ನಾನು ತಿನ್ನಲ್ಲ.
ಸುಮ್ಮನೆ.
ಸುಮ್ಮನೆ ಕಾಣ್ಕೊಟ್ಟ.
ಏ ಶೆಕೆ, ಸುಮ್ಮನೆ ಗಾಡಿ.
ಏ ನಂಗೆ
ಏಯ್ ಸುಮ್ಮನೆ
ಜಾಸ್ತಿ ಓಡಾಡ್ತದೆ ಹಿಂಗ.
ಆ ಸುಮ್ನೇರು ಸುಮ್ನೇರು ಅಂತಿರೋದು ಕಣದು.
ತಾಳಪ್ಪ, ಆಯ್ತು.
ಅಲ್ಲ, ಅವನಿಗೆ ಬೇಕಂತೆ ಆ ನೀರಲ್ಲಿ ಕುಡಿಯೋದು ಆಸೆ ಅವನಿಗೆ.
ಕುಡಿ ಕುಡಿ, ಚುರಿ ಅಂದ್ರೆ ಕುಡಿ.
ಅಯ್ಯೋ ಬಂಗಾರಿ,
ಅಯ್ಯೋ ಪಾಪ, ಎಷ್ಟು ಚೆನ್ನಾಗಿ ಕುಡಿಯುತ್ತೆ ನೋಡೋದು.
ಏ ಅಲ್ಲಿ ಕುಡಿಯೋಗು, ಅಲ್ಲಿ ನೀರಿಟ್ಟಿರೋದು.
ಅದೇ ಅದನ್ನ ಕುಡಿಯೋದ ಎಲ್ಲಿ ಕುಡಿತಾವನೆ.
ಅದೇ ಅದು ಕುಡಿ, ಇಲ್ಲಿ ಬಂದವ್ರು ಆಟ ಆಡಕ್ಕೆ ಕರ್ಕೊಂಡು. ನೀರು ಬರ್ತಾ ಇಲ್ವಲ್ಲಪ್ಪ, ಯಾಕೋ ನೀರೇ ಬರ್ತಾ ಇಲ್ಲ.
ಹೋಮ
ಸಾಕಾಯ್ತು.
ತಾಳಪ್ಪ. ಅಯ್ಯೋ ಇಲ್ಲ ನೋಡ.
ಸಾಕು ಬಿಡಪ್ಪ.
ಅದ್ಯಾವ್ದು
ಏ ಮಕ ಎಲ್ಲ ಒದ್ದೆ ಹೊಡ್ಕೊಂಡವ್ರು ಆದ್ರೂ ಸಾಡೆ. ಏ ಸಾಕು ಬಿಡ.
ಏಯ್ ಸಾಕು ಬಿಡ.
ಅಯ್ಯೋ ಅಯ್ಯೋ,
ಅದೇನೋ ಆಸೆ ಅವನಿಗೆ.
ಇದ್ರಲ್ಲಿ ಕುಡಿಯಕ್ಕೆ ಇಷ್ಟ ಅವನಿಗೆ.
ಅಯ್ಯೋ
ಅದ್ಯಾವ್ದು ನೀನು ಚೆನ್ನಾಗಲ್ಲ ಬಿಡ.
ಸಾಕಪ್ಪ,
ಸಾಕು ಬಿಡು ಮಗನೇ, ಆಯ್ತು ಫಿನಿಶ್ ಅದು.
ಖಾಲಿ ಮುಗೀತು. ಅಯ್ಯೋ
ಏಯ್ ಸಾಕು ಬಿಡ, ಓ ಸಾಕು ಬಿಡು ಮಗನೇ.
ಏಯ್ ಸಾಕ್ಬಿಡ,
ತರ್ಲಾಡ್ದಂಗೆ ಆಡ್ತಾವನೆ.
ಸಾಕು ಸುಮ್ಮನೆ.
ತೆಗಿ. ಅದು ಎಂಜಲೆಲ್ಲ ಮಾಡಕ್ಕೆ ಸ್ವಲ್ಪ ತೊಳಿ ಒಂಚೂರು.
ಅಮ್ಮ, ನೀನ್ ಮಗುಗೆ ಹಂಗ ಅನ್ಬೇಡ ಹೇಳ್ತೆ, ನನ್ನ ಮಗ ಅವನು.
ಏ ತೆಗಿ
ಇದು ಸಮ್ಮರ್ಗೆ ನಾವು ಆಹಾ ತಣ್ಣಗೆ.
ಹೌದು, ಹಿಂಗೆ ಮೇಲೆ ಹಿಂಗೆ ಹೊಡೆದ್ರೆ ಎಷ್ಟು ಚೆನ್ನಾಗಿ ಗಾಳಿ ಬರುತ್ತೆ. ಏ ಸುಮ್ಮನೆ
ಬಿಡೋನ್ಗೆ ಹೋಗ್ಲಿ.
ನೀನೇ ಇಟ್ಕೊ, ನೀನು ಹೊಡ್ಕೊಂಡು ಕುತ್ಕೊ. ಇದೇ ನಮ್ಮಮ್ಮ ಎಲ್ಲ ಇವಾಗ ಹೆಂಗಿದ್ದಾರೆ ಅಮ್ಮ, ಎಲ್ಲ ಹೆಂಗಿದ್ಯಾ, ಹೆಂಗಿದ್ದೀರಾ, ಹೆಂಗಿದ್ದಾರೆ ಅಂತ ಕೇಳ್ತಿದ್ರು.
ಅದನ್ನ ಕುಡ್ದು ಅದನ್ನ ಕುಡ್ದು. ಹಾ ಚೆನ್ನಾಗಿದ್ದೀನಿ, ಚೆನ್ನಾಗಿದ್ದೀನಿ ಫುಲ್.
ಸೊ ಇವಾಗ ನಮ್ಮಮ್ಮ ಆರಾಮಾಗಿದ್ದಾರೆ. ಅಂದರೆ ಸ್ವಲ್ಪ ಏನಂದರೆ ಸುಸ್ತು.
ಇಲ್ಲ ಇವಾಗ ಪರವಾಗಿಲ್ಲ, ಚೆನ್ನಾಗಿದೆ.
ಸುಸ್ತಾಗುತ್ತೆ ನಾವು.
ಅಯ್ಯಪ್ಪ, ಏನು ಹಿಂಸೆ ಕೊಡ್ತಾ ಇದ್ದಾರೆ ನನಗೆ ಅಂದರೆ ನಿದ್ರೆ ಮಾಡಕ್ ಕೊಡ್ತಾ ಇಲ್ಲ, ಅಷ್ಟು ಹಿಂಸೆ ಕೊಡ್ತಾ ಇದ್ದಾರೆ.
ಸುಮ್ಮನೆ ರಾಮ, ನಾವು ಹಿಂಸೆ ಕೊಡ್ತಾ ಇರೋದಲ್ಲ ಅಮ್ಮ ನೋಡಿ, ಇವಾಗಲೇ ಗೊತ್ತಾಗುತ್ತೆ ನೋಡಿ.
ಈ ಮಳೆಯ ವಾತಾವರಣ.
ಒಂದು ಈ ಮಳೆ, ಭಾರಿ ಗಾತ್ರದ ಮಳೆಯಾದ ಕಾರಣ ಭಾರೀ ಗಾತ್ರದ ಒಂದು ಚೆಂಡು ನನ್ನ ಮೇಲೆ ಬಂದು ಬಿದ್ದಿದೆ.
ಅದಕ್ಕೆ ಈಗ ಅದಕ್ಕೆ ಇವಾಗ ಬಿದ್ದರೆ ಎದ್ದೋಗ್ತಾರೆ. ಅದಕ್ಕೆ
ಸೊ ಅದಕ್ಕೆ ನೋಡಿ ನನ್ನ ಮೇಲೆ ಚೆಂಡು ಹೆಂಗ್ ಬಂದು ಬಿದ್ದಿದೆ ಚೆಂಡು.
ತಲೆ ನನ್ನ
ಈಗ ಏನಂದ್ರೆ ನನ್ನ ಲೈಫಲ್ಲೇ ಫಸ್ಟ್ ಟೈಮು ನಾಯಿ ಮರಿ ಮರಿ ಹಾಕೋದು ನೋಡಿದ್ದು ನಾನು. ನಾಯಿ ಮರಿ ಹಾಕೋದು ನೋಡಿದ್ದು
ಅಲ್ಲ, ನಾಯಿ ಮರಿ ಹಾಕೋದಿರ್ಲಿ, ಬಂದು ತೋರಿಸ್ತವನೆ, ಅಮ್ಮ ನೋಡಮ್ಮ ನಾನೇ ನಾಯಿ ಮರಿ ಹಾಕ್ಸಿದ್ದು ಅಂತ.
ವೇಣು.
ಅಯ್ಯೋ ದೇವ್ರೆ,
ಏನಂದ್ರೆ ನಮಗೆ ನಿಜ, ನಾನು, ವೇಣು, ನಿತಿನು ಮೂರು ಜನ ಮಾಡಿಸಿದ್ದು. ಏನಂದ್ರೆ
ಇನ್ನೇನಮ್ಮ, ಯಾವ ಡಾಕ್ಟ್ರು ಬರ್ತಾ ಇಲ್ಲ ಅಲ್ಲಿ ಎಷ್ಟೊತ್ತಿನಲ್ಲಿ, 12:30 ನೈಟು ಯಾರು ಬರ್ತಾರೆ?
ಯಾವ ಡಾಕ್ಟ್ರುಗಳು ಬರ್ತಾ ಇಲ್ಲ, ಅದೇನೇ ಯಾರು ಬರ್ತಾ ಇಲ್ಲ. ಮತ್ತೆ ಫೋನ್ ಮಾಡಿದೆ.
ಅದೇ ಮಾಡ್ಕೊಳುತ್ತೆ ಬಿಡಿ ಸರ್ ಅಂತಾರೆ ಪಾಪ.
ಹ್ಞೂ
ಏನು
ಯೂಟ್ಯೂಬಲ್ಲಿ ನೋಡಿ ಇವ್ನ ಮಾಡಿದಾನೆ, ಒಳ್ಳೆ ಕೆಲಸ ಮಾಡಿದಾನೆ ನನ್ನ ಮಗ.
ಹೌದು ಪಾ, ನಿಜ ನಮಗೆ ಎಷ್ಟು
ನನಗೆ ನಿಜ ಎಷ್ಟು ಭಯ ಗೊತ್ತಾ ಅವೆಲ್ಲ ನೋಡೋದಕ್ಕೆ ಭಯ. ಆದರೂ ಒಂದು ಹಾಂ ಸರಿ ತಂಗಿ,
ನಮ್ಮ ಚೆರ್ರಿ ತಂಗಿ ಅದು, ಅದು ಎಷ್ಟು ಚೆನ್ನಾಗಿ ಅದು ಮರಿ
ನೋಡಿ, ಅದು ವಿಡಿಯೋದಲ್ಲಿ ತೋರಿಸ್ತಾರೆ ಯಾವ ಥರ ಡೆಲಿವರಿ ಮಾಡಿದ್ದಾರೆ ಅಂತ.
ಅದು ಮರಿ ಇತ್ತು. ಈಗ ಅದು ಮರಿ ಹಾಕೈತೆ. ಮರಿಗಳೆಲ್ಲ ಎಷ್ಟು ಚೆನ್ನಾಗಿದೆ ಅಂದರೆ ಮುದ್ದು ಮುದ್ದಾಗೈತೆ. ಇನ್ನ ಕಣ್ಣು ಬಿಟ್ಟಿಲ್ಲ, ಕಿವಿ ಓಪನ್ ಆಗಿಲ್ಲ. ಇನ್ನ 21 ದಿನಕ್ಕೆ ಎಲ್ಲ ಕಣ್ಣೆಲ್ಲ ಓಪನ್ ಆಗಿ ಕಿವಿ ಎಲ್ಲ ಓಪನ್ ಆಗುತ್ತೆ. ಸೊ ಆಮೇಲೆ ನೋಡಬೇಕು ಅದು ಹೆಂಗೆ ನಡೆಯುತ್ತೆ ಏನು ಅಂತೆಲ್ಲ. ನಿಜ ಸಕ್ಕತ್ತಾಗೈತೆ ಮರಿಗಳೆಲ್ಲ, ತುಂಬ ಚೆನ್ನಾಗಿದೆ.
ತುಂಬ ಕ್ಯೂಟ್ ಕ್ಯೂಟ್ ಆಗಿದೆ ಅಮ್ಮ.
ನಮ್ಮ ಚೆರಿ ಚಿಕ್ಕಪ್ಪ ಆಗೋದ ಅಲ್ಲ, ದೊಡ್ಡಪ್ಪ ಅದ.
ಚರಿನೇ ದೊಡ್ಡವನಾ?
ಹ್ಞೂ, ಚೆರಿ ದೊಡ್ಡವನು, ಅದು ಚಿಕ್ಕವಳು. ಓಕೆ, ಇನ್ನು ನಾವು ಮಲಗ್ತೀವಿ. ನೆಕ್ಸ್ಟ್ ಬ್ಲಾಗಲ್ಲಿ ಒಂದು ಹೊಸ ಕಂಟೆಂಟ್ ಜೊತೆ ನಿಮ್ಮೆಲ್ಲರ ಮುಂದೆ ಸಿಗೋವರೆಗೂ bye bye, take care, love you all.
Love you all.